ನಾವು ಗೋಪಿಚಂದ್ರ ಮತ್ತು ಉಷಾರಾಣಿ ಅಂತ ಹೇಳಿ ಭದ್ರಾವತಿಯಿಂದ. ನನ್ನ ಮಗ ಆ, ಹುಟ್ಟಿ ಎರಡು ಎರಡು ಕಾಲು ವರ್ಷ ಆದರೂ ಕೂಡ ನಡೀತಾ ಇರಲಿಲ್ಲ. ಹಾಗಾಗಿ ಆ, ನಮ್ಮ ತಾಯಿಯವರು ಇವನ್ನೇ ಒಂದು ಹರಕೆ ಹರಕೆ ಹೊತ್ಕೊಂಡಿದ್ರು, ಇವನ ಹೆಸರಿಗೆ ತ- ಬೇಗ ನಡೆದ್ರೆ ತುಲಾಭಾರ ಮಾಡ್ತೀವಿ ಅಂತ ಹೇಳಿ. ಬಹಳಷ್ಟು ಕಡೆ ಡಾಕ್ಟರ್ ಕಡೆ ಎಲ್ಲ ಕಡೆ ತೋರಿಸಿದ್ರು, ಏನೂ ಆಗಿರಲಿಲ್ಲ. ಬಟ್ ಏನೋ ಅಮ್ಮನವರ ಆಶೀರ್ವಾದದಿಂದ ಆ, ಇಲ್ಲಿಗೆ ಬಂದು ಎರಡೇ ದಿನಕ್ಕೆ ಆ, ಹೇಳ್ಕೊಂಡು ಹರಕೆ ಹೊತ್ಕೊಂಡು ಹೋಗಿ ಎರಡೇ ದಿನಕ್ಕೆ ನಡಿಯಕ್ಕೆ ನಡಿಲಿಕ್ಕೆ ಶುರು ಮಾಡ್ದ. ಆ, ನಮ್ಮ ಅಮ್ಮನವ್ರು ಇಲ್ಲ ಇವತ್ತು. ಹಾಗಾಗಿ ನಮ್ಮ ತ- ತಾಯಿಯರ ಪರವಾಗಿ ನಾವು ಬಂದು ಇವತ್ತು ಹರಕೆ ತೀರಿಸ್ತಾ ಇದ್ವಿ. ಆಮೇಲೆ ಬಹಳ ಬಹಳಷ್ಟು ಜನರ ಹತ್ರ ಕೇಳಿದ್ವಿ ಈ ಬಳೆ ಬಳೆ ಪದ್ಮಾವತಿ ಬಗ್ಗೆ, ಈ ವಡನಬೈಲು ಬಳೆ ಪದ್ಮಾವತಿ ಬಗ್ಗೆ. ಬಹಳಷ್ಟು ಪವರ್ಫುಲ್ ಗಾಡ್. ಹಾಗಾಗಿ ಇವತ್ತು ಹರಕೆ ತೀರ್ಸೋದಕ್ಕೆ ಬಂದಿದ್ವಿ.
ನಮ್ಗೆ ಈ ಅದೇ ಈ ಮಹತ್ವದ ಬಗ್ಗೆ ಗೊತ್ತಿರ್ಲಿಲ್ಲ, ನಮ್ಮ ಅತ್ತೆಯಿಂದ ಗೊತ್ತಾಯ್ತು. ಅರಸ್ಕೊಂಡಿದ್ದು ಒಂದೇ ಎರಡು ದಿನಕ್ಕೆ ನಡೆದ. ನಮ್ಗೆ ಈ ಅಮ್ಮನವ್ರ ಬಗ್ಗೆ ತುಂಬಾ ನಂಬಿಕೆ. ಧನ್ಯವಾದ.